ಪಟ್ಟನಾಯಕನಹಳ್ಳಿ ಪೊಲೀಸ್ ಠಾಣಾ ವತಿಯಿಂದ ಸ್ವಾಗತ ಕೋರ್ತೇವೆ. ನಮ್ಮದೇನು ಈ ತಿಂಗಳು 28ಕ್ಕೆ ಗೌರಿ ಗಣೇಶ ಹಬ್ಬ ಇದೆ ಮತ್ತು ಮುಂದಿನ ತಿಂಗಳು 5ನೇ ತಾರೀಕಿಗೆ ಈದ್ ಮಿಲಾದ್ ಇದೆ. ಪ್ರತಿ ಸರ್ತಿ ನಮ್ಮ ಯುಗಾದಿ ಟೈಮಲ್ಲಿ ರಂಜಾನ್ ಬರುತ್ತೆ, ಗಣೇಶ ಟೈಮಲ್ಲಿ ಇದು ಬರುತ್ತೆ. ಸೊ ನಾವಿಬ್ಬರು ಸೇರ್ಕೊಂಡು ಮಾಡ್ತಕ್ಕಂಥ ಹಬ್ಬ ಇದು. ನಮ್ಮ ಹಬ್ಬದಲ್ಲಿ ಅವ್ರು ಭಾಗವಹಿಸ್ತಾರೆ, ಅವ್ರ ಹಬ್ಬದಲ್ಲಿ ನಾವು ಭಾಗವಹಿಸೋಣ. ಹಾಗಾಗಿ ಪಟ್ಟನಾಯಕನಹಳ್ಳಿ ಪೊಲೀಸ್ ಠಾಣಾ ವತಿಯಿಂದ ಒಂದು ಶಾಂತಿ ಸಭೆ ಕರೆದಿದ್ದೀವಿ. ಶಾಂತಿ ಸಭೆ ಅಂದರೆ ಏನು, ಎಲ್ಲ ಪ್ರತಿ ವರ್ಷ ಏನು ಜೋರು ಗಲಾಟೆ ಮಾಡ್ಕೊಳ್ತಾರ, ಗಲಾಟೆ ಮಾಡ್ಕೊಂಡು ಹಬ್ಬ ಮಾಡ್ತಾರಾ ಶಾಂತಿ ಸಭೆ ಮಾಡೋಕ್ಕೆ ಅಂತ ಕೇಳ್ಬೋದು. ಗಲಾಟೆ ಮಾಡೋರಿಗೆ ಮಾಡಬೇಕು ಅಂತೇನಿಲ್ಲ. ಏನಾಗುತ್ತೆ, ಎಲ್ಲ ಒಂದೊಂದು ಹಳ್ಳಿಯವ್ರು ಇರ್ತೀರ, ಒಂದು ಕಡೆ ನೀವು ಸೇರೋಕ್ಕೆ ಇದು ವೇದಿಕೆ ಆಗುತ್ತೆ. ಶಾಂತಿ ಸಭೆ ಅಂದರೆ ಎಲ್ಲ ಹಳ್ಳಿಲೂ ಎಲ್ಲ ಮತ ಬಾಂಧವದವರು ಸೇರಿಕೊಂಡು ಅವ್ರವ್ರ ಮತಕ್ಕೆ ಸಂಬಂಧಪಟ್ಟಂತೆ ಹಬ್ಬಗಳು ಮಾಡ್ಕೊಳ್ಳಿಕ್ಕೆ, ಪೀಸಾಗಿ ಹೋಗ್ಲಿಕ್ಕೆ, ಅವ್ರಿಗೆ ಅನುವು ಮಾಡಿಕೊಡ್ಲಿಕ್ಕೆ. ಈಗ ಗಣೇಶ ಹಬ್ಬದಲ್ಲಿ ನೀವು ಮೆರವಣಿಗೆಗಳು ಹೋಗ್ತೀರಾ, ಎಲ್ಲ ಊರಲ್ಲೆಲ್ಲ ಓಡಾಡ್ತೀರಾ, ಅವರು ಈದ್ ಮಿಲಾದಲ್ಲಿ ಮೆರವಣಿಗೆ ಹೋಗ್ತಾರೆ, ಊರಲ್ಲಿ ಎಲ್ಲ ಬೀದಿಗಳಲ್ಲೂ ಮೆರವಣಿಗೆ ಮಾಡ್ತಾರೆ. ಸೊ ಅವ್ರಿಗೆ ನಾವು ಸಹಕಾರ ಕೊಡಬೇಕು, ನಮ್ಗೆ ಅವ್ರು ಸಹಕಾರ ಕೊಡಬೇಕು. ಒಂದು ಬಾಂಧವ್ಯ ರೀತಿಯಲ್ಲಿ ಹಬ್ಬಗಳನ್ನ ಆಚರಿಸ್ಕೊಂಡು ಹೋಗಬೇಕು ಅಂತ ತಿಳಿ ಹೇಳಲಿಕ್ಕೆ ಅಷ್ಟೇ ಕರೆದಿರೋದು. ಕೇಳ್ಬೋದು, ಗೊತ್ತಿಲ್ವಾ ನಮಗೆ, ನಾವು ಎಷ್ಟು ಹಬ್ಬ ಮಾಡಿಲ್ಲ ಮಾಡ್ತೀವಿ ಅಂತ. ಆದರೂ ಸಹ ಅದು ಕೆಲವೊಂದು ರೂಢಿಗತ ನಿಯಮಗಳಂತ ಏನಿರ್ತವೆ ಅದನ್ನು ಪಾಲನೆ ಮಾಡ್ಕೊಂಡು ಬರಲೇಬೇಕು. ಈಗ ಗಣೇಶ ಹಬ್ಬ ಮುಂದೆ ಬಂದಿದೆ, ಅದಾದಮೇಲೆ ಈದ್ ಮಿಲಾದ್ ಬಂದಿರೋದ್ರಿಂದ ನಿಮ್ಮ ಕಡೆಯಿಂದ ಏನಾದರೂ ನಿಮ್ಮ ರಿಕ್ವೈರ್ಮೆಂಟ್ಸ್ ಇದ್ದರೆ, ಏನಾದ್ರು ಸಜೆಷನ್ಸ್ ಇದ್ದರೆ ನಮ್ಗೆ ಹೇಳ್ಬೋದು. ನಮ್ಮದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನಿದೆ ನಾವು ಅದನ್ನು ಹೇಳ್ತೀವಿ. ಯಾಕಂದರೆ ನಮಗೆ DG ಆಫೀಸಿಂದ ಕೆಲವೊಂದು ಸರ್ಕ್ಯುಲರ್ಸ್ ಬಂದಿದೆ, ಗೌರಿ ಗಣೇಶ ಹಬ್ಬಕ್ಕೆ ಸಂಬಂಧಪಟ್ಟಂಗೆ, ಈದ್ ಮಿಲಾದ್ ಹಬ್ಬಕ್ಕೆ ಸಂಬಂಧಪಟ್ಟಂಗೆ ಒಂದು ಸರ್ಕ್ಯುಲರ್ಸ್ ಇದೆ, ಅದನ್ನು ಹೇಳ್ತೀವಿ ನಾವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್. ಯಾಕಂದರೆ ಈ ಕಾನೂನಿಗೆ ಗೌರವ ಕೊಡಬೇಕೆಲ್ಲರೂ. ಕಾನೂನು ಅಡಿಲಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತಿರೋದ್ರಿಂದ ಕಾನೂನು ಗೌರವ ಕೊಡಬೇಕಾಗುತ್ತೆ, ಆ ಕಾನೂನು ಪಾಲನೆ ಮಾಡಬೇಕಾಗುತ್ತೆ. ಈಗ ನಮಗೂ ಅದಕ್ಕೂ ಸಂಬಂಧ ಇಲ್ಲ, ಕಾನೂನು ಕೋರ್ಟ್ ನೋಡ್ಕೊತಾರೆ, ಪೊಲೀಸರು ನೋಡ್ಕೊತಾರೆ ಅಂತಲ್ಲ. ಪ್ರತಿಯೊಬ್ಬ ನಾಗರಿಕನೂ ಕಾನೂನು ಪಾಲನೆ ಮಾಡಬೇಕು. ಮಾಡಿದ್ರೆ ಯಾವುದೇ ರೀತಿ ಅಹಿತಕರ ಘಟನೆಗಳು ನಡೆಯದಂತೆ ಸುಸೂತ್ರವಾಗಿ ಶಾಂತಿಯುತವಾಗಿ ನಾವು ಹಬ್ಬ ಹರಿದಿನಗಳನ್ನ ಆಚರಣೆ ಮಾಡಿಕೊಂಡು ಮೇಯ್ನು ಗ್ರಾಮದಲ್ಲಿ ಶಾಂತಿಯಿಂದ ನೆಲೆಸಲಿಕ್ಕೆ ಸರಿ ಹೋಗುತ್ತೆ. ಈಗ ನಾವು ಕಾನೂನು ಪಾಲನೆ ಮಾಡದೆ ಏನೋ ಒಂದು ಗಲಾಟೆ ಮಾಡಿಕೊಂಡು ಕಿರಿಕ್ ಮಾಡಿಕೊಂಡು ಪ್ರತಿ ದಿವಸ ಜಗಳ ಮಾಡ್ಕೊಂಡಿದ್ರೆ ಊರಲ್ಲಿ ನೆಮ್ಮದಿ ಇರುತ್ತಾ? ಹಾಗಾಗಿ ನಾವು ಇರ್ತಕ್ಕಂಥ ಗ್ರಾಮ ನಮ್ಮದು, ನಾವು ಇರ್ತಕ್ಕಂಥ ಊರು ನಮ್ಮದು, ನಮ್ಮ ಊರು ಶಾಂತಿಯಿಂದ ಇರಬೇಕು ಅಂದರೆ ನಾವು ಕಾನೂನು ಪಾಲನೆ ಮಾಡಿ ಒಳ್ಳೆತನದಲ್ಲಿದ್ದರೆ ಆಗುತ್ತೆ. ಆ ವಿಚಾರಕ್ಕೆ ಕರೆದಿದ್ದೀವಿ. ನೀವೇನು ಈಗ ಗಣೇಶ ಹಬ್ಬದಿದೆ, ಪರ್ಮಿಷನ್ ತೊಗೊಬೇಕು. ಪ್ರತಿ ವರ್ಷದಂತೆ ಈ ವರ್ಷವೂ ಇದೆ. ಈ ಸರ್ತಿ ಸ್ವಲ್ಪ ಜಾಸ್ತಿ ಕಂಡೀಷನ್ಸ್ ಇದೆ ನಿಮಗೆ. ಏನು ನೀವು ಗಣೇಶ ಇಡ್ತಿದ್ದೀರಾ, ಸಂಬಂಧಪಟ್ಟ ಇಲಾಖೆ, ಪೊಲೀಸ್ ಇಲಾಖೆ, ಸ್ಥಳೀಯ ಪಂಚಾಯಿತಿ ಮತ್ತು KEB ಇವ್ರ ಕಡೆಯಿಂದ ನೀವು ಪರ್ಮಿಷನ್ ಕಂಪಲ್ಸರಿ ತೊಗೊಳ್ಲೇಬೇಕು. ನೀವು ಅವ್ರ ಹತ್ರ ಪರ್ಮಿಷನ್ ತೊಗೊಂಡು ಪೊಲೀಸ್ ಸ್ಟೇಷನ್ಗೆ ಬರಬೇಕಾಗುತ್ತೆ. ಈಗ ನಮ್ಮ ಹತ್ರ ತೊಗೊಂಡು ಅವ್ರ ಹತ್ರ ಹೋಗೋದಿಲ್ಲ. ನೀವು ಪಂಚಾಯಿತಿ ಜಾಗದಲ್ಲಿ ಇಡ್ತೀರಾ ಅಂತಂದರೆ ಸಂಬಂಧಪಟ್ಟ ಪಂಚಾಯಿತಿ ಪರ್ಮಿಷನ್ ತೊಗೊಬೇಕು. ನಾವು ಇಂಥ ಜಾಗದಲ್ಲಿ ಇಂಥ ರೋಡಲ್ಲಿ ಇಡ್ತಾ ಇದ್ದೀವಿ. ಇಲ್ಲ ನಿಮ್ಮದು ಪ್ರೈವೇಟ್ ಲ್ಯಾಂಡ್ ಆಗಿದ್ರೆ, ಇಲ್ಲ ಯಾರ್ದೋ ಒಂದು ಜಮೀನು ಇರುತ್ತೆ, ಮನೆ ಇರುತ್ತೆ, ನಿಮ್ಮದಾಗಿದ್ದರೆ ತೊಂದರೆ ಇಲ್ಲ, ನೀವೇ ಓನರ್ ಇರ್ತೀರಾ, ಯಾವುದೇ ಪರ್ಮಿಷನ್ ಬೇಕಾಗಿಲ್ಲ. ನೀವು ಬೇರೆಯವ್ರ ಜಮೀನಲ್ಲಿ ಬೇರೆಯವ್ರ ಜಾಗದಲ್ಲಿ ಇಡ್ತಿದ್ದೀವಿ ಅಂದಾಗ ಆ ಸ್ಥಳದ ಮಾಲೀಕರ ಅನುಮತಿ ಪತ್ರ ಬೇಕಾಗುತ್ತೆ. ನಾವು ಈ ಜಾಗದಲ್ಲಿ ಗಣೇಶ ಕೂರಿಸ್ಲಿಕ್ಕೆ ಇವ್ರದ್ದು ಯಾವುದೇ ಅಭ್ಯಂತರ ಇರೋದಿಲ್ಲ ಅಂತ. ಮತ್ತು ಎಲೆಕ್ಟ್ರಿಕ್ದು KB ಅವ್ರದ್ದು ನೀವು ಪರ್ಮಿಷನ್ ತೊಗೊಳ್ಳೇಬೇಕಾಗುತ್ತೆ. ಮತ್ತು ಎಷ್ಟು ದಿವಸ ಇಡ್ತೀರಾ, ಯಾವತ್ತು ವಿಸರ್ಜನೆ ಮಾಡ್ತೀರಾ, ಇದು ನಮಗೆ ಕ್ಲಿಯರ್ ಕಟ್ಟಾಗಿ ಕೊಡಬೇಕು. ಮತ್ತು ರೂಟ್ ಕೊಡಬೇಕು. ಈ ಪಟ್ನಾಯಕನಹಳ್ಳಿ, ಕಾಮಗೊಂಡಳ್ಳೂರು, ಬರ್ಗೂರವರು ನನಗೆ ರೂಟ್ ಕೊಡಬೇಕು, ಯಾವ ರೂಟಲ್ಲಿ ಹೋಗ್ತೀರಾ ಅಂತ. ಬೇರೆಯವ್ರದ್ದೇನು ತೊಂದರೆ ಇಲ್ಲ. ಈ ಮೂರು ಜನ ನನಗೆ ಯಾವ ರೂಟಲ್ಲಿ ಮೆರವಣಿಗೆ ಹೋಗ್ತೀರಾ ಮತ್ತು ಯಾವ ದಿವಸ ವಿಸರ್ಜನೆ ಮಾಡ್ತೀರಾ. ಹೋದ ಸರ್ತಿ ನನಗೆ ಪ್ರಾಬ್ಲಮ್ ಆಗಿದ್ದು, ವಿಸರ್ಜನೆ ಮಾಡ್ತೀನಿ ಅಂತ ಇಲ್ಲಿ ಒಂದು ಡೇಟ್ ಕೊಟ್ಟಿದ್ರಿ, ನೀವು ಆ ದಿವಸ ಮಾಡದೆ ಮತ್ತೆ ಬೇರೆ ದಿನಗಳಲ್ಲಿ ವಿಸರ್ಜನೆ ಮಾಡಿದ್ದು ನಮಗೆ ತೊಂದರೆ ಆಗುತ್ತೆ. ಯಾಕಂದರೆ ನನಗೆ 104 ಹಳ್ಳಿ ಇದೆ. ಗಣೇಶ ಎಲ್ಲ ಊರಲ್ಲೂ ಕೂರಿಸ್ತಾರೆ, ಕೂರಿಸ್ತಾರ ಇಲ್ವೋ? ಮುಂಚೆ ಏನಿತ್ತು, ಬರೀ ಒಂದೇ ಗ್ರಾಮದಲ್ಲಿ ಒಂದು ಕಡೆ ದೇವಸ್ಥಾನದಲ್ಲಿ ಒಂದು ಗಣೇಶ ಕೂರಿಸ್ತಿದ್ರು, ಇಡೀ ಊರವರೆಲ್ಲ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಡು ಬರ್ತಿದ್ರು. ಆ ನಂತರ ಒಂದು ದಿವಸ ದೊಡ್ಡದಾಗಿ ಮೆರವಣಿಗೆ ಮಾಡಿ ವಿಸರ್ಜನೆ ಮಾಡ್ತಿದ್ರು. ನಂತರ ಇದಕ್ಕೆ ರೋಡ್ಗೆ ಒಂದೊಂದು ಗಣೇಶ ಬಂತು, ಹೀಗೆ ಮನೆಗೆ ಒಂದೊಂದು ಗಣೇಶ ಅಂತ ಬಂದ್ಬಿಟ್ಟಿದೆ. ಒಂದು ಊರಲ್ಲಿ ಒಂದು 5ರಿಂದ 6 ಕಡೆ ಗಣೇಶ ಇಡ್ತಿದ್ದೀರ ನೀವು, ಮಿನಿಮಮ್ ಹೇಳಿದ್ದು. ಮ್ಯಾಕ್ಸಿಮಮ್ ದೊಡ್ಡವರಾದರೆ ಜಾಸ್ತಿ ಇಡ್ತೀರ ನೀವು. 4ರಿಂದ 5 ಕಡೆ ಗಣೇಶ ಇಟ್ಟಾಗ ಅವರೆಲ್ಲರೂ ವಿಸರ್ಜನೆ ಮಾಡಲಿಕ್ಕೆ ಪ್ರತಿಯೊಬ್ಬರಿಗೂ ನಾವು ಡೇಟ್ ಕೊಟ್ಟಿರ್ತೀವಿ, ಟೈಮ್ ಕೊಟ್ಟಿರ್ತೀವಿ. ಈಗ ಇವತ್ತಿನ ದಿವಸ ನಮ್ಮ ಅಂದರೆ ಹಬ್ಬ ಸ್ಟಾರ್ಟ್ ಆದಮೇಲೆ 3 ದಿವಸಕ್ಕೆ ನಮ್ಮಲ್ಲಿ ಒಂದು 50 ಗಣೇಶ ಎಮರ್ಷನ್ ಇದೆ ಅಂದರೆ 5 ದಿವಸಕ್ಕೆ ಒಂದು 20, ಹಂಗೆ 7 ದಿವಸಕ್ಕೆ 9 ದಿವಸಕ್ಕೆ ಅಂತ ಇಷ್ಟು ಲೆಕ್ಕ ಹಾಕ್ಕೊಂಡಿರ್ತೀವಿ. ನೀವು ಮೂರನೇ ದಿವಸ ಬಿಡಬೇಕಾಗಿದ್ದಾರೆ ಅವತ್ತು ಬಿಡದೆ 7 ದಿವಸಕ್ಕೆ 9 ದಿವಸಕ್ಕೆ ಬಿಡ್ತೀವಿ ಅಂದಾಗ ನಮಗೆ ಪೊಲೀಸವ್ರು ಕಳಿಸ್ಲಿಕ್ಕೆ ಕಷ್ಟ ಆಗುತ್ತೆ. ಯಾಕಂದರೆ ತುಂಬ ಕಮ್ಮಿ ಪೊಲೀಸ್ ಇದ್ದಾರೆ. ಬೇರೆ ಊರುಗಳವ್ರು ನಮ್ಗೆ ಆಲ್ರೆಡಿ ಲಿಸ್ಟ್ ಕೊಟ್ಟಿರ್ತಾರಲ್ಲ, ಅವ್ರಿಗೆ ನಾವು ಬಂದೋಬಸ್ತ್ ವ್ಯವಸ್ಥೆ ಮಾಡ್ಕೊಂಡಿರ್ತೀವಿ. ಸಡನ್ನಾಗಿ ನೀವು ಬಿಡೋ ದಿವಸ ಬಿಡದೆ ಇನ್ನೊಂದು ದಿವಸ ಬಿಡ್ತೀವಿ ಅಂದಾಗ ನಮಗೆ ಕಷ್ಟ ಆಗುತ್ತೆ. ಪೊಲೀಸ್ ಇಲ್ಲದೆ ವಿಸರ್ಜನೆ ಮಾಡ್ಬೋದಾ? ಮಾಡ್ಬೋದು. ನಿಮ್ಮಲ್ಲಿ ಹೊಂದಾಣಿಕೆ ಇದ್ದು ಏನೂ ತೊಂದರೆ ಇಲ್ಲ, ಏನೂ ಇಲ್ಲ, ನಮ್ಮಲ್ಲಿ ಯಾರೂ ಕುಡಿಯಲ್ಲ, ಗಲಾಟೆ ಮಾಡಲ್ಲ, ನಾವು ಶಾಂತಿಯುತವಾಗಿ ವಿಸರ್ಜನೆ ಮಾಡ್ತೀವಿ, 6 ಗಂಟೆ ಒಳಗಡೆ ಮಾಡ್ಕೊಬೋದು. ಆಗತ್ತಾ ಹಂಗೆ? ಕುಡಿದಿರ ಯಾರಾದರೂ ವಿಸರ್ಜನೆಗೆ ಬರ್ತಾರಾ? ಕುಡಿದ್ರೇ ಶಕ್ತಿ ಬರೋದು ಕುಣಿಯೋಕ್ಕೆ ಅಂತ ಎಲ್ಲರಿಗೂ ಹೋಗ್ಬಿಟ್ಟಿದೆ ಈಗ. ಕುಡಿದಿರೆ ಅಲ್ಲಿ ಗಣೇಶ ಹತ್ರ ಕುಣಿಯೋಕ್ಕಾಗಲ್ಲ. ಕುಡಿದ್ರೆ ಎಷ್ಟು ನೀವು ಮೈಕ್ ಹಾಕ್ತೀರ ಅಂದ್ರೆ. ಮತ್ತೆ ತುಂಬ ನನಗೆ ಪ್ರಾಬ್ಲಮ್ ಆಗ್ತಿರೋದು ನಿಮ್ಮದು DJದು. ಹೋದ ಸರ್ತಿನೂ ಹೇಳಿದ್ದೀನಿ, ಈ ಸರ್ತಿನೂ ಹೇಳ್ತಿದ್ದೀನಿ, ದಯವಿಟ್ಟು ಆದಷ್ಟು DJ ಬೇಡವೇ ಬೇಡವಾ, ಬೇಡವೇ ಬೇಡ. ಯಾಕಂದರೆ ಆಲ್ರೆಡಿ ಅದು ಬ್ಯಾನ್ ಆಗಿದೆ. ಆದರೂ ನೀವು ಕದ್ದಿ ಮುಚ್ಚಿ ಹಾಕೊಂಡು ಲಾಸ್ಟ್ ಟೈಮ್ ಎರಡು ಕೇಸ್ ಆಯಿತು. ಏನಕ್ಕಂಥದ್ದು ಹೇಳಿದ್ದೀನಿ. ನಮ್ಮ ಜನಪದ ಕ್ರೀಡೆಗಳಿದ್ದಾವೆ, ಡೊಳ್ಳು ಕುಣಿತಾ ಇದ್ದಾರೆ, ವೀರಗಾಸೆ ಇದ್ದಾರೆ, ಕರೆಸಿ ಅವ್ರಿಗೂ ಒಂದು ಜೀವನ ಆಗುತ್ತೆ. ನೀವು ಆ DJಗೆ ಕಿವಿ ಕಿತ್ತೋಗುತ್ತೆ, ಆ ಡೆಸಿಬಲ್ಸ್ ಕೇಳಿಸ್ಕೊಂಡ್ರೆ ಹಾರ್ಟ್ ವೀಕ್ ಇರೋರ್ಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ವಯಸ್ಸಾದವರು ಮಕ್ಕಳು ಹೆಂಗಸರು ಓಡಾಡೋಕ್ಕಾಗಲ್ಲ. ಅದನ್ನು ತೊಗೊಂಬಂದು 20,000 ಕೊಟ್ಟು ನೀವು ಅದು ಶಬ್ದ ಮಾಲಿನ್ಯ ಮಾಡೋ ಬದಲು ಅದೇ 20,000ನ ಈ ವೀರಗಾಸೆ ಅವ್ರಿಗೆ, ಡೊಳ್ಳು ಕುಣಿತದವ್ರಿಗೂ ಕೊಟ್ಟರೆ ಒಂದು ವಾರ 15 ದಿವಸ ಜೀವನ ಮಾಡ್ತಾರೆ ಅಲ್ವಾ? ಅದನ್ನೇ ನಂಬ್ಕೊಂಡು ಬದುಕ್ತಿದ್ದಾರೆ ಎಷ್ಟೋ ಜನ. ನಮ್ಮ ಪಟ್ನಾಯಕನಹಳ್ಳಿ ಕ್ರಾಸಿಂಗಲ್ಲೂ ಇದ್ದಾರೆ, ಬೇರೆ ಕಡೆ ಇದ್ದಾರೆ, ಅದೇ ಜೀವನ. ಬೆಂಗಳೂರಿಗೆ ಹೋಗ್ತಾರೆ, ಆ ಪಟ್ನಾಯಕನಹಳ್ಳಿ ಕ್ರಾಸಿಂಗ್ ಅವ್ರು ನಾನು ನೋಡಿದ್ದೀನಿ. ಅವ್ರಿಗೆ ಕೊಡಿ, ನಿಮ್ಮ ಹೆಸರು ಹೇಳ್ಕೊಂಡು ಮೂರೊತ್ತು ಊಟ ಮಾಡ್ತಾರೆ. ಸೊ ಹಂಗೂ ಇಲ್ಲ. ನೀವು ಲಾಸ್ಟ್ ಟೈಮು ತುಂಬ ಜನ ಕೇಳಿದ್ರಿ, ಅಲ್ಲಿ ಕೊಟ್ಟರು ಇಲ್ಲಿ ಕೊಟ್ಟರು. ನೋಡಪ್ಪ, ನೀವಿರೋದು ಪಟ್ನಾಯಕನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ. ಪಟ್ನಾಯಕನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ DJಗೆ ಅನುಮತಿ ಇಲ್ಲ. ನೀವು ಮೈಕ್ ಲೈಸೆನ್ಸ್ ತಗೊಳ್ಳಿ, 2 ಸ್ಪೀಕರ್ ಹಾಕ್ಕೊಳ್ಳಿ, ಹಾಕಿ. ಅದರಲ್ಲೂ ಹಾಡೇ ಅಲ್ವಾ ಬರೋದು? ನೀವು 10 ಸ್ಪೀಕರ್ ಹಾಕಿದ್ರು ಅದೇ ಹಾಡು, 2 ಸ್ಪೀಕರ್ ಹಾಕಿದ್ರು ಅದೇ ಹಾಡಲ್ವಾ? ಹಾಕ್ಕೊಳ್ಳಿ, ಆರಾಮಾಗಿ ಮುಗಿಸಿ. ನಾನೇ ಅವಕಾಶ ಕೊಡ್ತೀನಲ್ಲ, 2 ಸ್ಪೀಕರ್ ಹಾಕ್ಕೊಳ್ಳಿ, ಮುಗಿಸ್ಕೊಳ್ಳಿ ನಿಧಾನ.
ಅದು ಬಿಟ್ಟು ನೀವು ಅಲ್ಲಿ ಕೊಟ್ಟರು DJ, ಇಲ್ಲಿ ಕೊಟ್ಟರು ಅಂದಾಗ ತಾವು ದಯವಿಟ್ಟು ಅಲ್ಲೇ ಹೋಗಿ ಗಣೇಶ ಪ್ರತಿಷ್ಠಾಪನೆ ಮಾಡಿ ಅಲ್ಲೇ DJ ತರಿಸ್ಕೊಳ್ಳಿ, ನಂದೇನು ಅಭ್ಯಂತರ ಇಲ್ಲ. ಯಾಕಂದರೆ ಇಲ್ಲೇನಾದರೂ ಆದರೆ ನಾವು ನೋಡೋದು, ಯಾರೋ ಬೇರೆಯವ್ರು ಬಂದು ಬೇರೆ ಸ್ಟೇಷನವ್ರು ಬಂದು ನೋಡೋದಿಲ್ಲ. ಹಾಗಾಗಿ ಮೈಕ್ ಲೈಸೆನ್ಸ್ ತೊಗೊಳ್ಳಿ, 2 ಸ್ಪೀಕರ್ ಹಾಕ್ಕೊಳ್ಳಿ, ಮುಗಿಸಿ, ಆಗ್ಬೋದಲ್ಲ. ಇದೊಂದು ದಯವಿಟ್ಟು ಕ್ಲಾರಿಟಿ ಇರಲಿ. ಮತ್ತು ನಮಗೆ ನೀವು ಫೋನ್ಗಳು ಮಾಡಿಸೋದು, ನಮಗೆ ಪ್ರೆಷರ್ ಹಾಕ್ಸೋದು ಮಾಡಿದ್ರೆ ನಮಗೂ ಕಷ್ಟ ಆಗುತ್ತೆ. ನಾನು ಯಾವ ಕಾರಣಕ್ಕೂ ಕೊಡೋದಿಲ್ಲ. ಇದೊಂದು ದಯವಿಟ್ಟು ಎಲ್ಲರಿಗೂ ಹೇಳ್ಬಿಡಿ, DJ ಯಾರಿಗೂ ಇಲ್ಲ. ಅವರು DJ ಅವ್ರಿಗೂ ಕರೆದು ಈಗ ಮೀಟಿಂಗ್ ಮಾಡ್ತೀವಿ ನಾವು. ನಮ್ಮ ವ್ಯಾಪ್ತಿಯಲ್ಲಿ ಯಾರು ಸೌಂಡ್ ಸಿಸ್ಟಮ್ ಇಟ್ಟಿದ್ದಾರೆ ಅವ್ರನ್ನೂ ಕರೆದು ಸಹ ನಾವು ಮೀಟಿಂಗ್ ಮಾಡ್ತೀವಿ. ನೀವು ಮೈಕ್ ಲೈಸೆನ್ಸ್ ತೊಗೊಂಡು 2 ಸ್ಪೀಕರ್ ಕಟ್ಕೊಳ್ಳಿ, ಎಷ್ಟೊತ್ತು ಬೇಕಾದ್ರೂ ಮೆರವಣಿಗೆ ಮಾಡಿ, ಬೆಳಗ್ಗೆ 10 ಗಂಟೆಗೆ ಸ್ಟಾರ್ಟ್ ಮಾಡಿ 6 ಗಂಟೆವರೆಗೂ ಮಾಡಿ, 6 ಗಂಟೆಗೆ ವಿಸರ್ಜನೆ ಮಾಡಿಬಿಡಿ. ಇಷ್ಟು ಮಾಡ್ಬೋದಲ್ವಾ? ಮಳೆಗಾಲ ಇದೆ ಈಗ, ಆಗಸ್ಟ್ ಆದರೂ ಇಷ್ಟೊತ್ತಾದರೂ ಇನ್ನೂ ಮಳೆ ನಿಂತಿಲ್ಲ, ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಬೇಗ ಮುಗಿಸಿ. ಮತ್ತು ಪ್ರತಿಯೊಬ್ಬರು ಅಲ್ಲಿ ವಾಲಂಟಿಯರ್ ಇರಬೇಕು ಅಂತ ಹೇಳಿದ್ದೀವಿ. ಎಷ್ಟೊಂದು ಸತಿ ನಾನು ಬಂದಾಗ ಅಲ್ಲಿ ಯಾರೂ ಇರಲಿಲ್ಲ ಹೋದ ಸರ್ತಿ. ಅಲ್ಲಿ ಪ್ರತಿಯೊಬ್ಬರು ಪ್ರತಿ ಏನು ಗಣೇಶ ಕೂರಿಸಿದ್ರೆ ಅಲ್ಲಿ ವಾಲಂಟಿಯರ್ ಇರಲೇಬೇಕು. ಮತ್ತು ಎಳ್ಳಿಕ್ಕಿದ್ದಾಗ ವಿಸರ್ಜನೆ ಮಾಡ್ತೀರಾ ಅಂದರೆ ಎಲ್ರಿ ಕಣ್ಣಿಗೂ ಕಾಣುತ್ತೆ. ಒಂದು ವೇಳೆ ಯಾರೋ ಒಬ್ಬ ಏನೋ ಅಕಸ್ಮಾತಾಗಿ ಇಳಿದ ಮುಳುಗ್ತಿದ್ದಾನೆ ಅಂದರೆ ಅವನನ್ನು ಕಾಪಾಡ್ಲಿಕ್ಕೆ ಯಾರೋ ಈಜು ಬರೋರು ನಾವು ಇಳಿಸ್ಬೋದು. ಕತ್ಲಲ್ಲಿ ಗೊತ್ತಾಗೋದಿಲ್ಲ, ನೀವು ಬರೀ ಎಲ್ಲ ಗಣೇಶನೇ ನೋಡ್ತಿರ್ತೀರಿ, ಅಕ್ಕಪಕ್ಕ ಯಾರು ಇಳಿದಿದ್ದಾರೆ ಯಾರು ಮುಳುಗಿದ್ದಾರೆ ಗೊತ್ತೇ ಆಗಲ್ಲ. ಮತ್ತು ಮಕ್ಕಳನ್ನ ಆದಷ್ಟು ದೂರ ಇಡಿ. ನಮ್ಮ ಪೊಲೀಸವ್ರು ಇದ್ದೇ ಇರ್ತಾರೆ, ನಾವು ಹೇಳಿರ್ತೀವಿ. ಅದ್ರ ಜೊತೆ ನೀವೇನು ಗಣೇಶ ಪ್ರತಿಷ್ಠಾಪನೆ ಮಾಡಿರ್ತೀರಲ್ಲ, ನಿಮ್ಮದು ಸಹ ಅದು ಆದ್ಯ ಕರ್ತವ್ಯ ಆಗಿರುತ್ತೆ. ಮತ್ತು ಯಾರಾದರೂ ನೀವು ಆರ್ಕೆಸ್ಟ್ರಾ ಮಾಡಿಸೋರು ಮುಂಚೆನೇ ಹೇಳ್ಬೇಕು ನನಗೆ. 2 ಡೇಸ್ ಮುಂಚೆ ಹೇಳ್ಬೇಕು ನೀವು ಆರ್ಕೆಸ್ಟ್ರಾ ಮಾಡಿಸೋರು. ಈಗ ಕೆಲವು ಕಡೆ ಏನಾಗುತ್ತೆ, ಸಡನ್ನಾಗಿ ಫಿಕ್ಸ್ ಆಗಿಬಿಡುತ್ತೆ. ಸಡನ್ನಾಗಿ ಹೆಂಗೆ ಫಿಕ್ಸ್ ಆಗುತ್ತೆ? ನೀವೆಲ್ಲ ಮಾತಾಡಿಕೊಂಡು ಅವ್ರಿಗೆ ಅಡ್ವಾನ್ಸ್ ಮಾಡಿ ಅವರು ಡೇಟ್ ಕೊಡಬೇಕು. ಯಾಕಂದರೆ ಇದು ಸೀಸನ್ ಅವ್ರಿಗೆ, ಆರ್ಕೆಸ್ಟ್ರಾದವ್ರಿಗೆ ಯಾರೂ ಫ್ರೀಯಾಗಿರೋದಿಲ್ಲ. ನೀವು ಕರೆದ ತಕ್ಷಣ ಬರಲ್ಲ, ಸಡನ್ನಾಗಿ ಫಿಕ್ಸ್ ಆಯಿತು ಅನ್ನೋಕ್ಕೆ. ನೀವೆಲ್ಲ ಮುಂಚೆನೇ ಮಾತಾಡ್ಕೊಂಡಿರ್ತಾರೆ, ನಮಗೆ ಮುಂಚೆನೇ ಮಾಹಿತಿ ಕೊಡಿ. ಆರ್ಕೆಸ್ಟ್ರಾ ಮಾಡೋರು ಮುಂಚೆನೇ ಮಾಹಿತಿ ಕೊಡ್ಬೇಕು ನಮಗೆ. ಮತ್ತು KEBಯಿಂದ ಪರ್ಮಿಷನ್ ತೊಗೊಂಡು ಹಾಕೋವಾಗೂ ಸಹ ನೀವು ನೋಡ್ಕೊಂಡು ಹಾಕಬೇಕು. ಎಲೆಕ್ಟ್ರಿಕ್ ಶಾಕು, ಎಲೆಕ್ಟ್ರಿಕ್ ಡೆತ್ತು ತುಂಬ ಆಗ್ತಾಯಿದೆ. ಯಾರೋ ಒಬ್ಬನ ಕರೆದು ಒಂದು ವೈರ್ ಹಾಕಿ ಎಳ್ಕೊಂಡು ಇಲ್ಲಿಗಾಗಿ ದಯವಿಟ್ಟು ತೊಗೊಬೇಡಿ. ಅದು ನಿಮ್ಮ ಜೀವಕ್ಕೂ ತೊಂದರೆ, ನಿಮ್ಮನ್ನು ನಂಬ್ಕೊಂಡು ಅಲ್ಲಿರ್ತಕ್ಕಂಥ ನಿಮ್ಮ ಹುಡುಗರುಗಳಿಗೂ ತೊಂದರೆ. ಗ್ರೂಪ್ ಮಾಡ್ತೀವಿ ಪರ್ಮಿಷನ್ ತೊಗೊಂಡವ್ರದ್ದು, ಅದರಲ್ಲಿ ಇವೆಲ್ಲ ನಾವು ಇನ್ಸ್ಟ್ರಕ್ಷನ್ಸ್ ಹಾಕ್ತೀನಿ. ಟೋಟಲು ನಮ್ಮ ಕಡೆಯಿಂದ ನಿಮಗೆ 55 ಇನ್ಸ್ಟ್ರಕ್ಷನ್ಸ್ ಇದೆ. ಹಾಗಾಗಿ ಅದನ್ನು ಇಲ್ಲಿ ಓದಿ ಹೇಳಲಿಕ್ಕೆ ಹೋದರೆ ನಿಮಗೂ ಟೈಮ್ ಆಗುತ್ತೆ, ನಮಗೂ ಆಗೋದಿಲ್ಲ. ಅದನ್ನು ಹಾಕ್ತೀನಿ, ದಯವಿಟ್ಟು ಎಲ್ಲರೂ ಒಂದು ಸರ್ತಿ ಓದ್ಕೊಳ್ಳಿ. ಮೇಯ್ನ್ ಇಷ್ಟೇ, ಇಷ್ಟು ಮಾಡಿದ್ರೆ ಆರಾಮಾಗಿ ಮಾಡ್ಕೊಂಡೋಗಿ. ನಿಮ್ಗೆ ಎಷ್ಟು ದಿವಸ ಬೇಕೋ ಪರ್ಮಿಷನ್ ತೊಗೊಳ್ಳಿ, ಇಡಿ. ನಾನು ಇವತ್ತು 3 ದಿವಸಕ್ಕೆ ಬಿಡಬೇಕು, 5 ದಿವಸಕ್ಕೆ ಬಿಡಬೇಕು ಅಂತ ಯಾರಿಗೂ ಹೇಳಿಲ್ಲ. ಶಾಂತಿಯುತವಾಗಿ ಮಾಡ್ಕೊಂಡು ಹೋಗ್ರಿ ಅಷ್ಟೇ.